ಬೆಂಗಳೂರಿನ ಗೋಪಾಲನ್ ಸಿಗ್ನೇಚರ್ ಮಾಲ್ನಲ್ಲಿ ನಮ್ಮ ಬೆಂಗಳೂರು ಫ್ಯಾಷನ್ ರನ್ವೇಯ ಮೂರನೇ ವಾರವು ಬಹಳ ಅದ್ದೂರಿಯಾಗಿ ಸಮಾಪನಗೊಂಡಿತು. ಹಲವಾರು ಸಮುದಾಯದ 35ಕ್ಕೂ ಹೆಚ್ಚು ಹಿರಿಯ ನಾಗರಿಕರು ರ್ಯಾಂಪ್ನಲ್ಲಿ ನಡೆದು ಆತ್ಮವಿಶ್ವಾಸ, ಪ್ರತ್ಯೇಕತೆ ಮತ್ತು ವಯಸ್ಸಿಲ್ಲದ ಕನಸುಗಳನ್ನು ಆಚರಿಸಿದರು. ಈ ಕಾರ್ಯಕ್ರಮದಲ್ಲಿ ಕುಟುಂಬಗಳು ಮತ್ತು ಖರೀದಿದಾರರು ಭಾಗವಹಿಸಿದ್ದು, ಎಲ್ಲರನ್ನು ಒಳಗೊಳ್ಳುವಿಕೆಯ ಸ್ಫೂರ್ತಿದಾಯಕ ಆಚರಣೆಯಾಗಿ ಪರಿವರ್ತಿಸಿತು. ಗೌರವಾನ್ವಿತ ಅತಿಥಿಗಳಲ್ಲಿ ಇಂಡಿಯಾ ಕಿರೀಟವನ್ನು ಗೆದ್ದ ಮೊದಲ ದಕ್ಷಿಣ ಭಾರತೀಯ ಮತ್ತು ಆಸ್ಟ್ರಲ್ ಪೇಜೆಂಟ್ಸ್ನ ಸಂಸ್ಥಾಪಕಿ ಶ್ರೀಮತಿ ಪ್ರತಿಭಾ ಸಂಶಿಮಠ್ ಮತ್ತು ಪ್ರೇರಕ ಭಾಷಣಕಾರರು ಹಾಗೆಯೇ ಅಲಯನ್ಸ್ ಜಿಲ್ಲಾ ಗವರ್ನರ್ ಸತ್ಯವತಿ ಬಸವರಾಜ್ ಭಾಗವಹಿಸಿದ್ದರು.
Okay. The Gopalan Mall believe in the power of community. Personally, we are running the senior citizen fashion show in this mall. This is not an event. This is a confidence of the elders. And the mall is we are providing such kind of activities. For this is not a shopping or more than a shopping complex. We are availing the facilities for these customers for enjoy, celebrate, more than shopping. Personally, we are the Gopalan Mall having these 6 malls in this Bangalore. Personally, every mall is we are conducting the events in weekends and the festival times for more than shopping. Everybody have participate in these events into joyful moments, making more than shopping.
ನಮಸ್ಕಾರ, ನಾನು ಪ್ರತಿಭಾ ಸಂಶಿಮಠ, ದಕ್ಷಿಣ ಭಾರತದ ಪ್ರಥಮ ಮದುವೆಯಾದ ಮಹಿಳೆ, ಅಂತಾರಾಷ್ಟ್ರೀಯ ಮಟ್ಟದ ಕಿರೀಟ ಗೆದ್ಕೊಂಬಂದವಳು. ನಾನು Mrs Classic Asia International Photogenic 2015ರಲ್ಲಿ ಗೆದ್ಕೊಂಬಂದಿದ್ದೆ. 16ರಿಂದ ನಾನು ಮದುವೆಯಾದ ಮಹಿಳೆಗೆ ಅಂತ ಪ್ಯಾಜೆಂಟ್ ಶುರು ಮಾಡಿದ್ದು ಕರ್ನಾಟಕದಲ್ಲಿ. ಅವಾಗ ಯಾರೂ ಇಂಥ ವೇದಿಕೆ ಮೇಲೆ ಬಂದು ವಾಕ್ ಮಾಡೋದೊಂದು ವೇದಿಕೆನೇ ಇರಲಿಲ್ಲ.
ಒಂದು ಸ್ಟೂಡೆಂಟ್ ಏನಂತೀವಲ್ಲ, ವಿದ್ಯಾರ್ಥಿನಿಗೆ ಬರೀ ಓದ್ಬೇಕನ್ನೋದು ಒಂದೇ ಗುರಿ ಇತ್ತು. ಒಂದು ಗೃಹಿಣಿಗೆ ಬರೀ ಅಡುಗೆ ಮಾಡು, ಮಕ್ಕಳು ನೋಡ್ಕೋದು ಒಂದೇ ಗುರಿ ಇತ್ತು. ಆದ್ರೆ ಟಿವಿ ಮೇಲೆ ನೋಡಿದಾಗ ಎಲ್ಲರಿಗೂ ನಾವು ಆ ಥರ ಗ್ಲಾಮರಸ್ ಆಗ್ಬೇಕು, ನಾವು ಆ ಥರ ಫ್ಯಾಷನ್ ಶೋ ಮಾಡಬೇಕು ಅಂತ ಇದ್ರು. ಹೇಗೆ ಒಂದು ವಿದ್ಯಾರ್ಥಿಗಾಗ್ಲಿ ಅಥವಾ ಗೃಹಿಣಿಗಾಗ್ಲಿ, ಅದೇ ಸಂದರ್ಭದಲ್ಲಿ ಈ ಶಾಪಿಂಗ್ ಮಾಲ್ಸಿಗೂ ಬರೀ ಮಾಲ್ಸ್ ಅಂದ್ರೆ ಬರೀ ಶಾಪಿಂಗಿಗೋಸ್ಕರ ಅಥವಾ ಚಲನಚಿತ್ರ ನೋಡಕ್ ಬರೋದು ಅಂತ ಅನ್ಕೊಂತಾ ಇದ್ರು. ಆದ್ರೆ ಇವಾಗ ಗೋಪಾಲನ್ ಮಾಲ್ ಅವರು ಅದನ್ನ ಕಂಪ್ಲೀಟ್ಲಿ ಬದಲಾಯಿಸ್ಬಿಟ್ಟಿದ್ದಾರೆ. ಅಂದ್ರೆ ಬರೀ ಶಾಪಿಂಗ್ ಅಷ್ಟೇ ಸಿಗಲ್ಲ ಇಲ್ಲಿ, ನಿಮ್ಮ ಉನ್ನತಿಗೋಸ್ಕರನೂ ಒಂದು ವೇದಿಕೆನ ಹಾಕ್ತಾ ಇದೀವಿ ಅಂತ ತೋರ್ಸ್ಕೊಟ್ಟಿದ್ದಾರೆ. ಇವತ್ತು ನಾನು ಬಂದಿರೋದು 50ರ ಮೇಲೆ ವಯಸ್ಸು ಹೆಣ್ಮಕ್ಳಿಗೆ ಅಂತ ಫ್ಯಾಷನ್ ಶೋ ಮಾಡ್ತಾ ಇದ್ದಾರೆ. ಆದ್ರೆ ನಾನು ಕೇಳ್ಪಟ್ಟೆ, ಮಕ್ಳಿಗೂ ಮಾಡ್ತಾ ಇದ್ದಾರೆ, ಮಿಸ್ಗೂ ಮಾಡ್ತಾ ಇದ್ದಾರೆ, ಬರೀ ಮಿಸ್ಸಸ್ಗೂ ಅಂತ ಮಾಡ್ತಾ ಇದ್ದಾರೆ ಅಂತ. ಈ ವೇದಿಕೆನ ಇವ್ರು ಹಾಕೊಡೋದ್ರಿಂದ ಬಹಳ ಮುಖ್ಯ ಏನು ಅಂದ್ರೆ, ಆ ಕನಸು ಏನು ಒಳಗಡೆ ಕುಗ್ಗಿ ಕೂತಿತ್ತು ಆ ಹೆಣ್ಮಕ್ಳಿಗೆ, ಅದನ್ನ ತೋರ್ಸ್ಕೊಟ್ಟು ಹೊರಗಡೆ ಬಂದು ನನಗೂ ಒಂದು ಅಸ್ತಿತ್ವ ಇದೆ, ನಾನು ಮಾಡಬಲ್ಲೆ ಅಂತ ತೋರ್ಸ್ಕೊಡೋ ಒಂದು ವೇದಿಕೆ ಇವ್ರು ಕೊಟ್ಟಿದ್ದಕ್ಕೆ ಒಂದು ದೊಡ್ಡ ಸಲಾಮ್. ಗೋಪಾಲನ್ ಮಾಲ್ ಅವರು, ನಾನು ಇಲ್ಲಿ ಬಹಳ ಹತ್ರದಲ್ಲಿದ್ದೀನಿ, ಬರೀ ಶಾಪಿಂಗ್ ಅನ್ಕೊಂತಾ ಇದ್ದೆ. ಇವತ್ತು ನನಗೆ ಇಲ್ಲಿ ಕರೆ ಮಾಡಿದಾಗ ಎಷ್ಟು ಸಂತೋಷ ಆಯ್ತು ಅಂದ್ರೆ, ಈ 60 ಮೇಲೆ ಇರೋ ಹೆಣ್ಮಕ್ಳಿಗೆ ಬಹುಶಃ ಭಾರತದಲ್ಲಿ ಪ್ಯಾಜೆಂಟಿಗೆ ಓಪನ್ ಮಾಡಿದವಳು ನಾನೇ ಮೊದಲನವಳು. ಅದ್ರ ಮೇಲೆ ಇವತ್ತು ನಾನು 60ರ ಮೇಲೆ ವಯಸ್ಸಿನ ಹೆಣ್ಮಕ್ಳನ್ನ ವಾಕ್ ಮಾಡೋದು ನೋಡಿ ತುಂಬಾ ಖುಷಿ ಆಗೋಯ್ತು. ಗೋಪಾಲನ್ ಮಾಲ್ ಅವ್ರಿಗೆ ಇದೇ ತರ ವೇದಿಕೆಗಳನ್ನ ಹಾಕ್ತಾ ಹೋಗ್ಲಿ, ಎಲ್ರಿಗೂ ಎನ್ಕರೇಜ್ಮೆಂಟ್ ಕೊಡ್ತಾ ಹೋಗ್ಲಿ ಅಂತ ಆಶಿಸ್ತೀನಿ. And thanks so much Gopalan mall ಅವರೇ, ಯಾಕಂದ್ರೆ ಈ ಅವ್ರಿಗಷ್ಟೇ ವೇದಿಕೆ ಕೊಟ್ಟಿದ್ದಲ್ಲ, ನಮಗೂ ಈ ಥರ ನೋಡಕ್ ಬಂದು ಆನಂದ ಪಡುವಂತ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದ.
So at Gopalan Mall, we don't consider as if our as a shopping center, we can, or a shopping mall. We position ourselves as more of a community hub. We want to encourage people from different community, be it be senior citizen or kids coming to the mall, teenagers, maybe the college students coming to the mall to come here, do some activity with their favorite people. It might be friends, it might be family, and bring a lot of fun to the mall. So we actually did one kids fashion show, which happened 2 weeks back, and we saw good participation. The kids were very enthusiastic. They walked the ramp, they shine on the ramp, and it was fun having kids also around. Last week we did with the Mrs. category, and it was really nice to see housewives getting decked up in their clothes and showing confidence and spirit and fun angles of their lives. So next event we are having is Miss category, where we are encouraging teen girls and unmarried women to come and participate at the mall, and hope that event is as inspiring as this event is.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸತ್ಯವತಿ ಬಸವರಾಜ್ ಅಂತ ಹೇಳಿ. ಇವತ್ತು ನಮ್ಮ ಗೋಪಾಲನ್ ಮಾಲ್ನಲ್ಲಿ ಒಂದು ಫ್ಯಾಷನ್ ಶೋನ 50ರ ನಂತರ ಏಜ್ ಯಾರು ಇರ್ತಾರೆ ಅವ್ರಿಗೆಲ್ಲ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡಿದೆ. ಪ್ರತಿ ಹೆಣ್ಣು ಮಕ್ಕಳ ಕನಸು ಕೂಡ ಅದೇನೆ, ಯಾವಾಗಾದ್ರೂ ನಮ್ಮ ಲೈಫಲ್ಲಿ ಒನ್ ಟೈಮು ಒಂದು ರ್ಯಾಂಪ್ ವಾಕ್ ಮಾಡಬೇಕು ಅಥವಾ ಕ್ಯಾಟ್ ವಾಕ್ ಮಾಡಬೇಕು ಅನ್ನೋ ಕನಸು. ಬಹುಶಃ ಹೆಣ್ಮಕ್ಳು ನಾವು ಚೆನ್ನಾಗಿದ್ದೀವಿ ಮತ್ತು ನಮಗೂ ಕೂಡ ಫ್ಯಾಷನ್ ಅಂದರೆ ಒಂದು ಇಷ್ಟ ಇದೆ, ಇದರಲ್ಲಿ ಭಾಗವಹಿಸಿ ಒಂದು ಒಳ್ಳೆಯ ವೇದಿಕೆನ ನಾವು ಸೃಷ್ಟಿ ಮಾಡಿಕೊಂಡು ಅದರಲ್ಲಿ ಒಂದು ಹೆಸರು ಗಳಿಸ್ಬೇಕು ಅನ್ನೋ ಆಸೆ ಎಲ್ರಿಗೂ ಖಂಡಿತ ಇದ್ದೇ ಇರುತ್ತೆ. ಅಂತಹ ಒಂದು ಒಳ್ಳೆಯ ಆಪರ್ಚುನಿಟಿನ ಇವತ್ತು ನಮ್ಮ ಗೋಪಾಲನ್ ಮಾಲ್ ಒಂದು ಈ ಸ್ಥಳದಲ್ಲಿ ಹಮ್ಮಿಕೊಂಡು ಇವತ್ತು ಸಾಕಷ್ಟು ಜನ ಹೆಣ್ಣು ಮಕ್ಕಳು ಇವತ್ತು ನಾನು ವೇದಿಕೆಯಲ್ಲಿ ಈಗಾಗಲೇ ನೋಡ್ತಾ ಇದ್ದೆ, ತಮ್ಮ ತಮ್ಮ ಏಜ್ನ ಮರೆತು ಹತ್ತತ್ರ 80 ಇಯರ್ಸ್ ಅವರು ಕೂಡ ಇವತ್ತು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅವ್ರ ಮುಖದಲ್ಲಿ ಒಂದು ನಗು ತರುವಂತಹ ಕೆಲಸನ ಇವತ್ತು ನಮ್ಮ ಗೋಪಾಲನ್ ಮಾಲ್ ಈ ಫ್ಯಾಷನ್ ಶೋ ಮೂಲಕ ಹಮ್ಮಿಕೊಂಡಿದೆ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಈ ಒಂದು ಶೋಗೆ ನಾನು ಕೂಡ ಒಂದು ಗೆಸ್ಟ್ ಆಗಿ ಬಂದಿರೋದು ಇನ್ನೂ ಹೆಮ್ಮೆ ಆಗ್ತಾ ಇದೆ. ಇಂತಹ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಹೆಚ್ಚು ಆಗ್ಬೇಕು, ಹೆಣ್ಮಕ್ಳಿಗೆ ಒಂದು ಪ್ರೋತ್ಸಾಹ ಹಾಗೆ ಅವ್ರಿಗೆ ಒಂದು ವೇದಿಕೆನ ಇನ್ನು ಎಲ್ಲ ಕಡೆ ಆಗ್ಬೇಕು ಅನ್ನೋದು ನನ್ನ ಒಂದು ಮನದ ಆಸೆ ಕೂಡ ಆಗಿದೆ.